ಹಾಕಿ ಆಮೇಲೆ ಬೇರೆ ಬೇರೆ ತಗೋಬೇಕು. XXX ಆದ್ರೂ ತೊಂದರೆ ಇಲ್ಲ, ಯಾಕಂದರೆ ಎರಡು ಬಾಲ ಕೊಟ್ಟಿದ್ದಾರೆ. ಒಂಥರ ಕಳವಳ, ಇನ್ನು ನಾಲ್ಕು ಜನ ಏನಂತ ಥಿಂಕ್ ಮಾಡ್ತಾರೋ. Hi guys, welcome back to my YouTube channel. So ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆ ಏನೋ ಆಗಿದೆ. ಬಟ್ ಏನು ಗೊತ್ತಾ, ನಾವು ಊಟ ಆದಾಗಲಿಂದ ಅಂದಾಜು ಒಂದು 2 ಗಂಟೆ ಮೇಲಿಂದ ಒಳ್ಳೆ ಮಳೆ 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 ಬರ್ತಾನೇ ಇದೆ. ಸೊ ಮಲ್ಗೋಕ್ಕೂ ಆಗ್ತಿಲ್ಲ, ಮಲಗಿದ ನಿದ್ದೆ ಕೂಡ ಬರ್ತಿಲ್ಲ. ಬನ್ನಿ ನಾನು ತೋರಿಸ್ತೀನಿ ಹೆಂಗೆ ಬರ್ತಾ ಇದೆ ಅಂದರೆ ನೋಡಿ. ನೋಡು ವಿರಾಧ್ಯ, ಹೆಂಗೆ ಮಳೆ ಬರ್ತಾ ಇದೆ, ಫುಲ್ ಮಳೆ, ಅಲ್ಲೆಲ್ಲ ನೀರು, ಗಾಳಿ. ನೋಡಿದ್ರಲ್ಲ ಯಾವ ಥರ ಮಳೆ ಬರ್ತಾ ಇದೆ ಅಂತ. ಸೊ ಇವಾಗ ಏನಾದರೂ ಬೋಂಡ ತಿನ್ನೋಣ ಅಂತ ಅನಿಸ್ತಾ ಇದೆ, ಈ ಥರ ಮಳೆ ಹೊಡಿತಾ ಇದೆ. ಸೊ ಬನ್ನಿ ಅಡುಗೆ ಮನೆಗೆ ಎಂಟ್ರಿ ಆಗೋಣ. ನಾ ಬೋಂಡ ವಿಷಯ ಹೇಳಿದ ತಕ್ಷಣನೇ ಅತ್ತೆ ಬಾಳೆಕಾಯಿ ಬೋಂಡ ಮಾಡೋಣ ಅಂತ ಆಲೋಚನೆ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ರು. ಬಾಳೆಕಾಯಿ ಕಟ್ ಮಾಡಿ ಆಯಿತು. ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಉಪ್ಪು, ಖಾರದ ಪುಡಿ, ಓಂಕಾಳು, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ನೀಟಾಗಿ ಕಲಸಿದ್ದೀನಿ. ನೋಡಿ ಈ ಥರ ಕನ್ಸಿಸ್ಟೆನ್ಸಿ. ಬಾಳೆಕಾಯನ್ನು ಎಲ್ಲ ಈ ಥರ ಮುಳಿಸಿ ಇಟ್ಟಿದ್ದೀನಿ. ಸೊ ಎಣ್ಣೆ ಕಾದಿದೆ. ಈಗ ಒಂದೊಂದಾಗಿ ಬಿಡ್ತಾ ಇದ್ದೀನಿ. ರೆಡಿ ಆಯಿತು. ಈಗ ನಾನೇ ವಿರಾಧ್ಯ ಬಂದೆ, ಸೂಪರಾಗಿ ಬಂದಿದೆ. ಈ ಬರ್ತಿರೋ ಮಳೆಗೆ ಈ ಬಜ್ಜಿ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ಸೂಪರಾಗಿದೆ ಬಾಳೆಕಾಯಿಯ ಬಜ್ಜಿ.
ತುಂಬ ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬೋಂಡ ಮಾಡಿ ಆಯಿತು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ನನಗೆ ತಿಳಿಸಿ. ನಾನೊಂದು Meeshoದಿಂದ ಡ್ರೆಸ್ ತರಿಸ್ಕೊಂಡೆ, ಬಟ್ ತುಂಬ ಚೆನ್ನಾಗಿದೆ, ಕಮ್ಮಿ ಬೆಲೆಯಲ್ಲೇ ತರಿಸ್ಕೊಂಡೆ. ತೋರಿಸ್ತೀನಿ, ಇಲ್ಲೇ ಇದೆ ನೋಡಿ ಇದು ಡ್ರೆಸ್ಸು. ಏನು ಮಿಸ್ಟೇಕ್ ಆಯಿತು ಅಂದರೆ, ನಾನು XL order ಮಾಡಬೇಕಿತ್ತು, ಬಟ್ XXL order ಮಾಡಿದೆ. ಯಾಕೆಂದರೆ ಸ್ವಲ್ಪ ಸಣ್ಣ ಸೈಜ್ ಬರುತ್ತೆ ಅಂದ್ಕೊಂಡು XXL order ಮಾಡಿದೆ. ಬಟ್ ತುಂಬ ಸ್ವಲ್ಪ ದೊಡ್ಡಕ್ಕಿದೆ, ಬಟ್ ಕ್ವಾಲಿಟಿ ಪರವಾಗಿಲ್ಲ. ಈ ಪ್ರೈಸ್ ಬಂದುಬಿಟ್ಟು 250 ರುಪೀಸ್. ನಾನು 250 260 ಏನೋ, ಅಂದರೆ ಡಿಸ್ಕೌಂಟೆಲ್ಲ ಆಗಿ ನಂಗೆ ಆ ಪ್ರೈಸಿಗೆ ಸಿಕ್ಕಿದೆ. ಅರೌಂಡ್ 260 ರುಪೀಸ್ ಕೊಟ್ಟಿದ್ದೀನಿ ಇದಕ್ಕೆ. ಬಟ್ ಚೆನ್ನಾಗಿದೆ ಮೆಟೀರಿಯಲು, ಬಟ್ಟೆ ಎಲ್ಲ ನೋಡಿ ಒಂಥರ ಚೆನ್ನಾಗಿದೆ. ಓಕೆ, 250 ಕೊಡ್ಬೋದು. ನಮ್ಮ ಈ ಮಾರ್ಕೆಟಿಗೆ ಡೈಲಿ ಅಂತೂ ನಾವು ಎಲ್ಲ ಪೇಟೆಗೆ ಹೋಗ್ಬೋದಾದ್ರೆ ಈ ಡ್ರೆಸ್ ಎಲ್ಲ ಹಾಕೋಬೋದು. ಸುಮ್ಮನೆ 1000 ರೂಪಾಯಿ ಕೊಟ್ಟು ತುಂಬ ವರ್ಷಗಟ್ಟಲೆ ಹಾಕಲಿಕ್ಕೆ ನಂಗೆ ಆ ಥರ ಅಂತೂ ನಿಜವಾಗ್ಲೂ ಮನಸ್ಸಿಲ್ಲ. ಸೊ ಈ ಥರ ಚೀಪರಾಗಿ ಸಿಕ್ಕಿದ್ರೆ ಸ್ವಲ್ಪ ದಿವಸ ಹಾಕಿ ಆಮೇಲೆ ಬೇರೆ ಬೇರೆ ತಗೋಬೇಕು. ನನಗೆ ಈ ಬಟ್ಟೆ ನೋಡಿ ತುಂಬ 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 ಖುಷಿ ಆಯಿತು. ಯಾಕಂದರೆ ನಾನು ಪೇಟೆಗೆ ಹೋದಾಗ 2-3 ಜನ ಹಾಕೋದು ನಾನು ಅಬ್ಸರ್ವ್ ಮಾಡಿದ್ದೀನಿ, ಚೆನ್ನಾಗಿತ್ತು. ಈವನ್ ನಾನು ಆನ್ಲೈನಲ್ಲೂ ತುಂಬ ಚೆಕ್ ಮಾಡಿದ್ದೀನಿ, ಒಳ್ಳೆಯ ರಿವ್ಯೂ ಇತ್ತು, ಅದಕ್ಕೋಸ್ಕರ ತರಿಸ್ಕೊಂಡೆ. ನೆಕ್ಸ್ಟ್ ಯಾವ್ದಾದ್ರು ವ್ಲಾಗಿಗೆ ಈ ಡ್ರೆಸ್ ಹಾಕಿ ತೋರಿಸ್ತೀನಿ ಹೆಂಗೆ ಇದೆ ಅಂತ, ಹೆಂಗೆ ಕಾಣಿಸುತ್ತೆ ಹೇಳಿ. ನನಗೆ XX ಆದ್ರೂ ತೊಂದರೆ ಇಲ್ಲ, ಯಾಕೆಂದರೆ ಇದಕ್ಕೆ ಇದೆರಡು ಈ ಥರ ಇದು ಕೊಟ್ಟಿದ್ದಾರೆ. XX ಆದ್ರೂ ತೊಂದರೆ ಇಲ್ಲ, ಯಾಕಂದರೆ ಎರಡು ಬಾಲ ಕೊಟ್ಟಿದ್ದಾರೆ. ಸೊ ಅಡ್ಜಸ್ಟ್ ಮಾಡ್ಕೋಬೋದು, ಎಷ್ಟೇ ಆಗಲ ಇದ್ದರೂ ಈ ಬಾಲ ಇದ್ದರೆ ಸಾಕು, ಅಡ್ಜಸ್ಟ್ ಮಾಡ್ಕೋಬೋದಲ್ವಾ. ಇದು ನೋಡಿ ಈ ಥರ ಬರುತ್ತೆ. ಸೊ ಇನ್ನೂ ನಾನು ಹಾಕಿಲ್ಲ ಈ ಡ್ರೆಸ್ಸು. ಇನ್ನೊಂದು ಏನಂದರೆ ಗಾಯ್ಸ್, ನನ್ನ ಯೂಟ್ಯೂಬ್ ಚಾನಲ್ ಈಗ 1 ವರ್ಷ ಕಂಪ್ಲೀಟ್ ಆಯಿತು. ಅಂದರೆ ರೀಸೆಂಟಾಗಿಯೇ 1 ವರ್ಷ ಆಯಿತು. ಸೊ ತುಂಬ ಖುಷಿ ಆಗ್ತಿದೆ, because ನಾನು ಯೂಟ್ಯೂಬ್ ಚಾನಲ್ ಮಾಡಬೇಕಾದ್ರೆ ತುಂಬ ಆಲೋಚನೆ ಮಾಡಿ ಕೊನೆಗೆ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ಹೆಂಗೆ ಸ್ಟಾರ್ಟ್ ಮಾಡೋದು ಏನು ಅಂತ ಫಸ್ಟ್ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ಬೇರೆ ವೀಡಿಯೋಸ್ ನೋಡಿಕೊಂಡು ಈ ಥರ ಮಾಡಬೇಕು ಅಂತ ಅಂದ್ಕೊಂಡು ನಾನು ಡಿಸೈಡ್ ಮಾಡಿದೆ. ಯೂಟ್ಯೂಬ್ ಅಂದರೆ ಕೆಲವರಿಗೆ ಒಳ್ಳೆ ಅಭಿಪ್ರಾಯ ಇರುತ್ತೆ, ಕೆಲವರಿಗೆ ಕೆಟ್ಟ ಅಭಿಪ್ರಾಯ ಇರುತ್ತೆ. ಸೊ ನನಗೊಂಥರ ಕಳವಳ, ಇನ್ನು ನಾಲ್ಕು ಜನ ಏನಂತ ಥಿಂಕ್ ಮಾಡ್ತಾರೋ ಹಾಗೆ ಹಿಂಗೆ. ಆಮೇಲೆ ಡಿಸೈಡ್ ಆಗಿಬಿಟ್ಟೆ, ನಾವೇನು ಕೆಟ್ಟ ಕೆಲಸ ಮಾಡ್ತಾಯಿಲ್ಲ. ಸೊ ನಮ್ಗೆ ಗೊತ್ತಿರೋದನ್ನು ಏನಾದರೂ, ಈಗೆಲ್ಲ ವ್ಲಾಗಿಂಗ್ ಫೇಮಸ್ ಇದೆ, ಸೊ ನಮ್ಗೆ ಗೊತ್ತಿರೋದನ್ನು ಸ್ವಲ್ಪ ಶಾರ್ಟಾಗಿ ವೀಡಿಯೋ ಮಾಡಿ ಹಾಕೋದು. ಸೊ ಇದೇನು ಕೆಟ್ಟ ಕೆಲಸ ಅಂತೂ ಅಲ್ವೇ ಅಲ್ಲ. ಹೇಳೋರು ಹೇಳ್ತಾರೆ, ನಮ್ಮ ಕೆಲಸ ನಾವು ಮಾಡಿದರೆ ದೇವರೇ ನಮಗೆ ಸಕ್ಸಸ್ ಕೊಡ್ತಾನೆ ಅಂತ ನಂಬಿಕೆ ನನಗೆ. ಸ್ಥಿರವಾದ ಮನಸ್ಸಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ, ತುಂಬ ಖುಷಿ ಆಗ್ತಿದೆ. ಅಂತೂ ಯೂಟ್ಯೂಬಲ್ಲಿ 1 ವರ್ಷದ ಪಯಣ ಕಂಪ್ಲೀಟ್ ಆಯಿತು. ಹಿಂಗೆ ಹಲವಾರು ವರ್ಷ, ಹಲವಾರು ವರ್ಷ ಜರ್ನಿ ಕಂಟಿನ್ಯೂ ಆಗಲಿ ಅಂತಲೇ ಸಪೋರ್ಟ್ ಮಾಡಿ. ಸೊ ಇಲ್ಲಿವರೆಗೆ ನನ್ನ ಚಾನಲ್ ಗ್ರೋ ಆಗಿದ್ದಕ್ಕೆ thank you so much ಎಲ್ಲರಿಗೂ. ಇನ್ನೂ ಆದಷ್ಟು ಬೇಗ ಗ್ರೋ ಆಗಲಿ ಅಂತ ಹಾರೈಸಿ ಕೂಡ ಎಲ್ಲರಿಗೂ thank you so much.
ನಮ್ಮ ಪರಿಚಯಸ್ಥರು ಮನೆಯಲ್ಲೇ ಬೆಳೆದಂತಹ ಬಾಳೆಕಾಯಿನ ಕೊಟ್ಟಿದ್ದರು, ಒಂದು 4-5 ಏನೋ ಕೊಟ್ಟಿದ್ದರು. ಸೊ ಅದರಿಂದ ಚಿಪ್ಸ್ ಮಾಡಲಿಕ್ಕೆ ಚೆನ್ನಾಗಿ ಆಗ್ತದೆ ಅಂತ ಅತ್ತೆ ಹೇಳಿದರು. ಸೊ ಅವರಿಲ್ಲಿ ಚಿಪ್ಸ್ ಮಾಡ್ತಾ ಇದ್ದಾರೆ. ಈ ಚಿಪ್ಸ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗಿಲ್ಲ. ನಾವಿದು ಅದೇ ಸಂಜೆ 7:30 ಲಕ್ಷ್ಮೀ ಬಾರಮ್ಮ ಏನೋ ಧಾರಾವಾಹಿ ಆಗ್ತಿತ್ತು, ಆ ಟೈಮಲ್ಲಿ TV ನೋಡ್ತಾ ಮಾಡಿರೋದು. ಸೊ 8 ಗಂಟೆ ಒಳಗೆ ರೆಡಿ ಮಾಡಿದ್ವಿ. ಅಂದರೆ 10, 15ರಿಂದ 20 ನಿಮಿಷ ಸಾಕು. ನೀಟಾಗಿ ಕಟ್ ಮಾಡಲಿಕ್ಕೆ ಬಂದರೆ, ಸಿಪ್ಪೆ ತೆಗಿಲಿಕ್ಕೆ ಬಂದರೆ ಒಂದು 20 ನಿಮಿಷದೊಳಗೆ ಈ ಚಿಪ್ಸ್ ಮಾಡಿ ಮುಗಿಸ್ಬೋದು. ಅಂದರೆ ಒಂದು 4 ಬಾಳೆಕಾಯಿ ಅಥವಾ 5 ಬಾಳೆಕಾಯಿ ಇದ್ದರೆ ಒಂದು 20 ನಿಮಿಷದೊಳಗೆ ಮುಗಿಸ್ಬೋದು. ನಮ್ಮ ಅತ್ತೆ ತಿಂಡಿ ಮಾಡೋದು, ಚಿಪ್ಸು, ಚಕ್ಕುಲಿ ಈ ಥರ ಕರಿದ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಪ್ಲೇಟಿಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಬಾಳೆಕಾಯಿ ಎಲ್ಲ ಕಟ್ ಮಾಡಿ ಆಯಿತು. ಹಾಗೆ ಬಾಣಲೆಯಲ್ಲಿ ಎಣ್ಣೆ ಕೂಡ ಬಿಸಿಗಿಟ್ಕೊಂಡಿದ್ದೀವಿ.
ಇದು ಚಿಪ್ಸು ತಿನ್ನೋಣ? ಒಬ್ಬೋ ಒಬ್ಬೊಬ್ಬ. ಇವಳ ಕೈಲಿ ಒಂದು ಪ್ಲೇಟ್ ಇದೆ. 2 ಪ್ಲೇಟ್.
ಎಣ್ಣೆ ಬಿಸಿ ಆಯಿತು. ಇವಾಗ ಎಣ್ಣೆಯಲ್ಲಿ ಮುಳುಗುವಷ್ಟು ಬಾಳೆಕಾಯಿನ ಇಲ್ಲಿ ಹಾಕ್ತಾ ಇದ್ದೀನಿ. ಈ ಚಿಪ್ಸ್ ತುಂಬ ಚೆನ್ನಾಗಿ ಆಗಿದೆ. ಸೊ ಒಂದು ಮೀಡಿಯಂ ಸೈಜ್ ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೀವಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.